ಹಲೋ.
ಏನ್ ಮಾಡ್ತಿದ್ದೆ?
ಊಟ ಮಾಡ್ತಾ ಇದೀನಿ ಕಣೆ.
ಹೌದಾ? ಊಟ ಆದ ತಕ್ಷಣ ಮತ್ತೆ ಹಂಗೆ ಇಲ್ಲಿ ನಮ್ಮ ಮನೆ ಹತ್ರ ಸರ್ಕಲ್ ಇದೆಯಲ್ಲ.
ಹಾ. ನಿಮ್ಮ ಮನೆದ ಸರ್ಕಲು?
ಅಲ್ಲಿ ಸೇಲ್ ಹಾಕಿದ್ದಾರೆ ಸೀರೆ, ಒಂದ್ ತಗೊಂಡ್ರೆ ಒಂದ್ ಫ್ರೀ ಇದೆ.
ಏ, ನಾನ್ ನೋಡಿದೀನಿ ಬಿಡೆ, ನೆನ್ನೆ ಹೋಗಿದ್ದೆ. ಸೀರೆ ಚೆನ್ನಾಗಿಲ್ಲ ಕಣೆ, ಕ್ವಾಲಿಟಿನೇ ಇಲ್ಲ ಲೇ.
ಏ, ಎಲ್ಲಾರು ತಗೊಂಡ್ಬರ್ತಾವ್ರೆ, ನಿನಗೆ ಕ್ವಾಲಿಟಿ ಇಲ್ಲ ಅಂತ ಹೇಳ್ತೀಯಲ್ಲ.
ಕ್ವಾಲಿಟಿ ಇಲ್ಲ ಕಣೆ.
ಸರಿ, ನಾನ್ ತಗೊಂಡ್ಬರ್ತೀನಿ. ನಿನಗೆ ಎಲ್ಲರಿಗೂ ಚೆನ್ನಾಗಿದೆ, ನಿನಗೆ ಚೆನ್ನಾಗಿರಲ್ಲ, ಏನಾರ ಮಾಡ್ಕೊ.
ಸರಿ ಆಯ್ತು ಹೋಗ್, ನಿನ್ನ ಹಣೆ ಬರ ಅನ್ಭವ್ಸ್. ನನ್ಗೇನು, ನಾನು ನೆನ್ನೆನ ನೋಡ್ಕೊಂಬಂದಿದ್ದೀನಿ ಅಂತ ಹೇಳ್ತಿದ್ದೀನಿ. ಬೈ ಒನ್ ಗೆಟ್ ಒನ್ ಹಾಕೋರೇನು ಒರಿಜಿನಲ್ ಸೀರೆಗಳು ಕೊಡ್ತಾರೇನ್ರಿ? ಹಾಂ, 500 ರೂಪಾಯಿ ಸೀರೆ ಎರಡು ಇರುತ್ತೆ. ಆ ಸೀರೆ ಬೆಲೆ ಇಲ್ಲದೆ 500 ರೂಪಾಯಿ, 1000 ರೂಪಾಯಿ ಹಾಕಿರ್ತಾರೆ. Buy one get one. 2000 ರೂಪಾಯಿ ಸೀರೆ, 1000 ರೂಪಾಯಿ ಒಂದು ಸೀರೆ ಇರುತ್ತೆ. ಅಲ್ಲಿ ಎರಡು ಸೀರೆ ಹಾಕಿರ್ತಾರೆ, 2000 ರೂಪಾಯಿ. ಅಲ್ಲಿ ಏನ್ರಿ ಬಂತು ಬೈ ಒನ್ ಗೆಟ್ ಒನ್? ನಮ್ಮ ಹೆಣ್ಮಕ್ಳಿಗೂ ಅದು ಯಾವತ್ತು ಬುದ್ಧಿ ಕಲಿತಾವೋ ಏನೋ ಗೊತ್ತಿಲ್ಲ ಕಣ್ರಿ. ಎಲ್ಲಾದ್ರೂ ಅಲ್ಲಿ ಬೈ ಒನ್ ಗೆಟ್ ಒನ್ ಅಂದ್ರೆ ಸಾಕು, ನೂಕುತ್ತಾರೆ ಕಣ್ರಿ, ನೂಕುತ್ತಾರೆ ಕಣ್ರಿ. 500 ರೂಪಾಯಿ ಕೊಟ್ಟು ಸೀರೆ ತಗೊಂಬತ್ತೀವಾ? 500 ರೂಪಾಯಿ ಕೊಟ್ಟು ಬ್ಲೌಸ್ ಹೊಲ್ಸ್ಕೋಬೇಕು. ಚೆನ್ನಾಗಿರೋ ಸೀರೆನೇ ತಗೊಳಣ, ಇಂಥದ್ದು ಏನು ತಗೋಬೇಕು? ಅವರೆಲ್ಲ ದಡ್ರು, ನಾವು ಈ ಹೆಣ್ಣು ಮಕ್ಳು ಹೋಗೋಗಿ ನುಗ್ತೀವಲ್ಲ, ಬೈ ಒನ್ ಗೆಟ್ ಒನ್ ನುಗ್ಗುತ್ತೀವಲ್ಲ, ನಾವು ದಡ್ರು, ಅವ್ರು ಬುದ್ಧಿವಂತರು. ಹಾ, ಅದು ನಮ್ಮ ಹೆಣ್ಮಕ್ಳು ಇನ್ನೂ ಅರ್ಥ ಆಗಿಲ್ಲ.